ನೋಡಿ, ಇದು ಮಿಲ್ಟ್ರಿ ಎಸ್ಕಾರ್ಟ್ನಲ್ಲಿ ಅಮರನಾಥ್ ಯಾತ್ರೆಗೆ ಹೋಗೋರನ್ನ ಕರ್ಕೊಂಡು ಹೋಗ್ತಾ ಇರೋದು. ನೋಡಿ, ಇದು ಮಿಲ್ಟ್ರಿ ಎಸ್ಕಾರ್ಟ್ ಗಾಡಿ. ಮುಂದ್ಗಡೆ ಗಾಡಿ ಹೋಗಿದೆ, ಇಲ್ಲಿ ಮಧ್ಯದಲ್ಲಿ ಮಿಲ್ಟ್ರಿ ಎಸ್ಕಾರ್ಟ್ ಇದೆ. ನೋಡಿ, ಅಲ್ಲಿ ಬೇರೆ ಗಾಡಿಗಳನ್ನೆಲ್ಲ ಸೈಡ್ಗೆ ಹಾಕ್ಸಿದ್ದಾರೆ. ಅಮರನಾಥ್ ಯಾತ್ರೆಗೆ ಯಾರು ಹೋಗ್ತಿದ್ದಾರೆ ಆ ಗಾಡಿಗಳು ಸಪ್ರೇಟಾಗಿ ಹೋಗೋವರೆಗೂ ಬೇರೆ ಯಾರಿಗೂ ಗಾಡಿ ಬಿಡ.
ಸೆಂಟ್ರಲ್ ಒಂದು ಕೊಟ್ಟಿದ್ದಾರೆ.
ಸೆಂಟ್ರಲ್ ಯಾವ ಗಾಡಿ ಸೆಂಟ್ರಲ್ ನೋಡಿ ಇದೆ, ನೋಡಿ ಇದೆ ಎಸ್ಕಾರ್ಟ್ ಗಾಡಿ ಇದೆ.
ವೆಹಿಕಲ್ಗೂ
ಈ ಯಾತ್ರೆ ಗಾಡಿಗಳು ಯಾತ್ರೆ ಹೋಗುವಂಥ ಎಷ್ಟು ಜನ ವೆಹಿಕಲ್ಸ್ ಇದೆ ಅಷ್ಟು ವೆಹಿಕಲ್ಸ್ ಹೋಗೋವರೆಗೂ ಬೇರೆ ವೆಹಿಕಲ್ಸ್ ಎಲ್ಲ ಸೈಡ್ಗೆ ಹಾಕ್ಸಿದ್ದಾರೆ. ಟೋಟಲ್ ಏನಿದೆ ಅಮರನಾಥ್ ಯಾತ್ರೆಗೆ ಹೋಗೋ ಗಾಡಿಗಳು ನೋಡಿ, ಎಲ್ಲ ಲೈನ್ಗೆ ಒಂದೇ ಸರಿ ಹೋಗ್ತಾ ಇದ್ದಾರೆ. ಅವ್ರಿಗೆ ಎಸ್ಕಾರ್ಟ್ ಕೊಟ್ಕೊಂಡು ಹೋಗ್ತಾ ಇದ್ದಾರೆ, ಕರ್ಕೊಂಡು ಹೋಗ್ತಾ ಇದ್ದಾರೆ.
ಇಲ್ಲಿ ನೋಡಿ, ಸೈಡಲ್ಲಿರೋ ಜವಾನ್ಗಳು ಅದನ್ನ ನೋಡ್ತಿಲ್ಲ, ವೆಹಿಕಲ್ಗಳು ಇಲ್ಲಿ ನೋಡೋಣ ಒಂದು ವೆಹಿಕಲ್
ನೋಡಿ, ಮತ್ತೆ ಸೆಂಟ್ರಲ್ ಒಂದು ವೆಹಿಕಲ್
ನೋಡಿ, ತಿರ್ಗಾ ಬಂತು ಇನ್ನೊಂದು ಎಸ್ಕಾರ್ಟ್ ಗಾಡಿ.
ಸೆಂಟ್ರಲ್.
ನಾ ನಮಗೂ ಈ ಥರ ಅನುಭವ ಆಗಿದೆ. ನಾವು ಒಂದು ಮೂರು ದಿವಸ ಮುಂಚೆ ನಾವು ಈ ಥರ ಎಸ್ಕಾರ್ಟಲ್ಲಿ ನಾವು ಹೋಗಿದ್ದೀವಿ, ಆ ಅನುಭವ ನಮಗಾಗಿದೆ.
ನಮಗೂ ಈ ರೀತಿ ಸಿಕ್ಕಿತ್ತು.
ಈಗ ನಾವು ನೋಡೋಕ್ಕೆ ನಮಗೂ ಅನುಭವನೂ ಸಿಕ್ಕಿದೆ ಈಗ.
ಎಲ್ಲ ಹೊಡೆದಾಕೋದು.
ಬೇರೆಯವರಿಗೆ ಆಗುವಂತ.
ಹಾಂ, ಬೇರೆಯವ್ರನ್ನ ಎಸ್ಕಾರ್ಟಾಗಿ ಕರ್ಕೊಂಡು ಹೋಗೋದು ನೋಡೋಕ್ಕೆ ನಮಗೂ ಒಂದು ಅವಕಾಶ ಸಿಕ್ಕಿದೆ. ನೋಡಿ, ಏನಿದೆ ಟೋಟಲಾಗಿ ಅದು ಎಷ್ಟು ಅರ್ಧ ಗಂಟೆ ಆಗ್ಬೋದು ಇದು. ಅದು ಕ್ಲಿಯರ್ ಆಗೋವರೆಗೂ ಯಾರನ್ನೂ ಬಿಡೋದಿಲ್ಲ. ಇದು ಈ ವರ್ಷ ಮಾತ್ರ ಮಾಡಿರೋದು ಈ ಥರ ಎಸ್ಕಾರ್ಟು. ಎಷ್ಟು ಜನ ಅಮರನಾಥ್ ಅಮರನಾಥ್ ಯಾತ್ರೆಗೆ ಏನು ಯಾತ್ರೆ ಬರ್ತಾರೆ ಅವರಷ್ಟು ಜನನೂ ಇದೇ ಥರನೇ ಎಸ್ಕಾರ್ಟಲ್ಲಿ ಕರ್ಕೊಂಡು ಹೋಗ್ತಾರೆ.
ಮೊನ್ನೆ ಪಹಲ್ಗಾಮ್ ಆಗ ಇದು ಇದರಿಂದ
ಇದು ಪೆಹಲ್ಗಾಮ್ ದಾಳಿ ಆಗಿದ್ದಕ್ಕೋಸ್ಕರ ಸರ್ಕಾರ, ಕೇಂದ್ರ ಸರ್ಕಾರ ಯಾತ್ರಿ ಯಾತ್ರಿಗಳಿಗೆ ಒಂದು ರಕ್ಷಣೆ ಕೊಡೋದಕ್ಕೋಸ್ಕರ ನೋಡಿ ಈ ಥರ ಮಾಡ್ತಿದ್ದಾರೆ.
ತೆಗೆದುಕೊಂಡು
ನೋಡಿ, ಮಧ್ಯದಲ್ಲಿ ಆಗಲೇ ಇದು ಎರಡು ಮೂರನೇದು ಎಸ್ಕಾರ್ಟ್ ಗಾಡಿ ಹೋಯಿತು. ಇನ್ನೂ ಈಗ ಇನ್ನೂ ಯಾತ್ರಿ ಬರ್ತಾ ಇದ್ದಾರೆ.
ನೀರು ಬಾಟ್ಲು ಓಪನ್ ಮಾಡಿದ್ದು ಕೊಡಿ.
ನೋಡಿ, ಇದು ಎಸ್ಕಾರ್ಟ್ ಗಾಡಿಗಳು ಎಷ್ಟು ಬರ್ತಾ ಇದೆ. ಇದು ಇದು ಯಾತ್ರಿ ಗಾಡಿಗಳು.
ಓಪನ್ ಮಾಡಿದ್ದು ಬಾಟ್ಲು
ಅಮರನಾಥ್ ಯಾತ್ರೆ ಮುಗಿಯೋದು ಮುಗಿಯೋವರೆಗೂ ಇದೇ ಥರನೇ ಪ್ರತಿಯೊಬ್ಬರಿಗೂ ಯಾತ್ರಿಗಳಿಗೆ ಸರ್ಕಾರ ತೆಗೆದುಕೊಂಡಿರೋ ಒಂದು ಒಂದು ಭದ್ರತಾ ರಕ್ಷಣೆ.
ಇರ್ಲಿಲ್ಲ ಅಂದ್ರೆ ನೀವು ಬಾಟ್ಲಿನೇ ಕೊಡಿ. ಇಲ್ಲಿ ಹೊಸ ಬಾಟ್ಲಿ ಇವ್ರು ನಿಮ್ಮ ಸಿಕ್ಕಿ ಚಂದ್ರಕಲಾ ಮೇಡಮ್ ಇದೆ. ಇಲ್ಲಿ ಹೊಸ ಬಾಟ್ಲುಗಳು ಇದ್ವಲ್ಲ, ಖಾಲಿನ ಬಿಡಿ ಹಂಗ.
ಖಾಲಿ ಆಗಿದೆ, ಖಾಲಿ ಆಗಿದೆ, ಖಾಲಿ ಆಗಿದೆ. ಈಗ ತಗೊಂಡ್ರೆ ಆಯ್ತು ಮತ್ತೆ ಒಂದು.
ಅಷ್ಟು
ನೀರು ಕುಡಿಬೇಕಾ? ನನ್ನ ಬಾಟ್ಲು ತಗೊಂಡ.
ನೋಡಿ, ಇನ್ನು ಬರ್ತಾ ಇದೆ ಗಾಡಿಗಳು, ಇನ್ನೂ ಮುಗ್ದಿಲ್ಲ.
ಕೊಡಿ, ನೀರು ಕೊಡಿ. ನನ್ನ ಬಾಟ್ಲ್ ನಿನ್ನ ಬಾಟ್ಲ್ ಏನು ಬಿಡಿ.
ನೀರು ಕೊಟ್ರೆ ಅದು ಯಾವ್ದಾದ್ರು ಬಾಟ್ಲಲ್ಲಿ ಇರಲಿ.
ನೋಡಿ, ತಿರ್ಗಾ ಬಂತು ಎಸ್ಕಾರ್ಟ್ ಗಾಡಿ ಇನ್ನೊಂದು ಬಂತು.
ಪ್ರತಿ ಇಪ್ಪತ್ತು ಇಪ್ಪತ್ತೈದು ಗಾಡಿ ಒಂದೊಂದು ಎಸ್ಕಾರ್ಟ್.
ನೀರಿನ ಬಾಟ್ಲು ನೀವು ಇಟ್ಕೊಂಡಿಲ್ವಾ?
ಅಲ್ಲಿ ನಾಲ್ಕು ನಾನ್ನೂರು.
ಇನ್ನೊಂದು ಎಸ್ಕಾರ್ಟ್, ಲಾಸ್ಟ್ ಎಸ್ಕಾರ್ಟ್ ಇದು.
ನಮ್ದು ಹಿಂದೆ ಸೇರ್ಕೊಂಬಿಟ್ಟದೆ ಗಾಡಿ. ಇನ್ನೂ ಗಾಡಿ ಅವ ಸರ್.
ಅದು ಇಷ್ಟೊಂದು ಅಲರ್ಟ್ ಯಾಕಾದ್ರೂ ಗೊತ್ತಾ?
ಹ್ಞೂ
ಅಲರ್ಟ್ ಯಾಕಾದ್ರೂ ಗೊತ್ತಾ? ಇಲ್ಲಿ ಅವ್ರು ಹೇಳಿದ ಈ ಸತಿ ಯಾತ್ರೆ ಹೆಂಗ್ ಮಾಡ್ತಾರೆ ನೋಡೋಣ ಅಂದ್ರು. ಆಯ್ತು, ನಾವು ಮಾಡೇ ಮಾಡ್ತೀವಿ ನೋಡ್ತೀವಿ ಅಂತ
ಅಲ್ಲ, ಇದು ಚಾಲೆಂಜಿಗೆ ಅವ್ರಿಗೆ.
ಚಾಲೆಂಜಿಂಗ್ ಮಾಡ್ತೀವಿ.
ಹಾಂ, ಚಾಲೆಂಜಿಂಗ್. ಹಾಂ, ಬಂತು ನೋಡ ಎಸ್ಕಾರ್ಟ್.
ನೋಡಿ, ತಿರ್ಗಾ ಬಂತು ಎಸ್ಕಾರ್ಟ್ ಗಾಡಿ. ಇನ್ನೂ ಯಾತ್ರೆಯವರು ಇನ್ನೂ ಬರ್ತಾನೆ ಐತೆ.
ನೀರಿನ ಬಾಟ್ಲ್ ಐತಣ್ಣ ಅಲ್ಲಿ?
ಇನ್ನೂ
ಓ ತೆಗಿ.
ಇನ್ನೂ ತುಂಬಾ ವೆಹಿಕಲ್ಸ್ ಇದೆ.
ಹಾಂ, ಈಸಿಯಾಗಿ
ಬಂತಲ್ಲ, ನಾನು ಹೇಳಿಲ್ವಾ ಏರ್ ಔಟ್ ಆಗ್ಬಿಟ್ಟು
ಅವರು ಮ ಸ್ಟಾರ್ಟಿಂಗಲ್ಲಿ ಎಸ್ಕಾರ್ಟು, ಮಧ್ಯದಲ್ಲಿ ಎಸ್ಕಾರ್ಟು, ಕಡೆಯವರೆಗೂ ಎಸ್ಕಾರ್ಟು.
ಕೊಡಿ ಪ್ರಕಾಶ್ ಇಲ್ಲ.
ಅದ್ರ ಮಧ್ಯದಲ್ಲಿ ಈ ಸರಿ ಅಮರನಾಥ್ ಯಾತ್ರೆ ಏನು ಹೋಗ್ತಾ ಇದ್ದಾರೆ, ಅವ್ರಿಗೆಲ್ಲ ಒಂದು ವಿ ವಿ ಐ ಪಿ ರಕ್ಷಣೆಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಒಬ್ಬ ಕಾಮನ್ ಮ್ಯಾನ್ಗೂ ಸರ್ಕಾರ ಯಾವ ರೀತಿ ರಕ್ಷಣೆ ಕೊಡುತ್ತೆ ಅನ್ನೋದು ಇದೊಂದು ಉದಾಹರಣೆ.
ಸಿದ್ದಿ ಸರ್, ನೀವು ಬಾಟ್ಲುಗಳು ತರಲ್ವಾ?
ನೀರು ತುಂಬಿಸ್ಕೊಳಕ್ ನೀರೇ ಇಲ್ಲಿದಾವ.
ಅಲ್ಲಿ ಹೋಟ್ಲಲ್ಲಿ ತುಂಬ್ಕೊಂಬೋದು.
ಹೌದಾ?
ನೋಡಿ, ಇನ್ನೂ ಬರ್ತಲೇ ಇದೆ.
ಹಾಂ, ತುಂಬಿಸ್ಕೊಂಬೋದು.
ಹ್ಞೂ
ಡೆಲೀಟ್ ಮಾಡಲ ಏನು?
ಬಿಸಿ ಮಾಡಿಕೊಟ್ಟಿರ್ತಾರೆ, ಇಷ್ಟೊತ್ತು ಕೂಲ್ ಆಗುತ್ತೆ.
ಹ್ಞೂ
ನೋಡಿ, ಇದು
ಹಾಟ್ ಮಾಡಿಕೊಟ್ಟಿರ್ತಾರಲ್ಲ.
ನೋಡಿ, ಇನ್ನೂ ಕರ್ಕೊಂಡು ಹೋಗ್ತಲೇ ಇದ್ದಾರೆ. ನೋಡಿ, ಇನ್ನು ಮಧ್ಯ ಮಧ್ಯೆ ಹೋಗ್ತಲೇ ಇದೆ ಸಿ ಆರ್ ಪಿ ಎಫ್. ನೋಡಿ, ಇನ್ನೂ ಎಷ್ಟು ಜನ ಇದ್ದಾರೆ. ಇದು ಮುಗಿಯೋವರೆಗೂ ಯಾವುದೇ ರೀತಿ ಒಂದು ಲೋಕಲ್ ವೆಹಿಕಲ್ ಆಗಲಿ, ಒಂದು ಟೂರಿಸ್ಟ್ ಟ್ರಾವೆಲ್ ಆಗಲಿ, ಯಾವುದಕ್ಕೂ ಅವಕಾಶ ಇಲ್ಲ ರೋಡ್ನಲ್ಲಿ.
ಏನು ಹೋಗೋದಕ್ಕ?
ಇವರಿಗೆ ನೋ ಟ್ರಾಫಿಕ್ ಝೋನಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ. ನಾವು ಫಸ್ಟು ಬರೀ ನಮ್ಮ ನಾವು ನಮ್ಮ ಸ್ಟೇಟ್ನಲ್ಲಿ ಈ ನೋ ಟ್ರಾಫಿಕ್ ಝೋನ್ ಬಂದು ಬರೀ ಚೀಫ್ ಮಿನಿಸ್ಟರ್ಗೆ ನೋಡ್ತಾಯಿದ್ದೋ. ಈ ಕೇಂದ್ರ ಸರ್ಕಾರ ಇಲ್ಲಿ ಅಮರನಾಥ್ ಯಾತ್ರೆ ಬರುವಂಥ ಪ್ರತಿಯೊಬ್ಬ ಯಾತ್ರಿಗೂ ನೋ ಟ್ರಾಫಿಕ್ ಝೋನಲ್ಲಿ ಕರ್ಕೊಂಡು ಹೋಗುವಂಥ ವ್ಯವಸ್ಥೆ ಮಾಡಿದ್ದಾರೆ.
ನಾವು ಈ ಡಿಫೆನ್ಸ್ಗೆ ಒಂದು ಸಲ್ಯೂಟ್ ಮಾಡಲೇಬೇಕು.
ಹ್ಮ್
ನಮ್ಮ ದೇಶದ ರಕ್ಷಣಾ ವ್ಯವಸ್ಥೆ ಎಷ್ಟು ಸ್ಟ್ರಾಂಗ್ ಆಗಿದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ.
ಇವತ್ತು ಡಿಫೆನ್ಸ್ ಟಾಪ್. ನಮ್ಮ ಡಿಫೆನ್ಸ್ ತುಂಬಾ ಜೋರಾಗಿದೆ. ಅದು ಯಾರಿಂದ ರೀ?
ರಾಜನಾಥ್ ಸಿಂಗ್ ಇಂದ.
ಹ್ಞೂ.
ನೋಡಿ, ಇದು ಲಾಸ್ಟ್ಗೆ ಇಲ್ಲ, ಇನ್ನೂ ಇದೆ, ಇನ್ನೂ ಇದೆ.
ಲೈಟಿಂಗ್.
ಲಾಸ್ಟ್ ಮುಗೀತು.
ಇದು ಮಾಡೋದು.